ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ನೈನ್ ನೋಡಿ. ಎಸ್, ವಾರ್ಮಪ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ವಾರ್ಮಪ್ ಸ್ಟಾರ್ಟ್ ಮಾಡಿ. ಎಸ್, ಆ್ಯಕ್ಚುಲಿ ಇದು ಫೋನ್ <laughs> ವಾರ್ಮಪ್ ಫುಲ್ ಕಂಪ್ಲೀಟ್ ಮಾಡಿದ್ದೆ ಆ್ಯಕ್ಚುಲಿ ಒಂದು ಎರಡು ಮೂರು ನಿಮಿಷ. ಬಟ್ ಆ ಫೋನ್ ಬಂದಾಗ ನೋಡಿ ಅದು ವೀಡಿಯೋ ಆಫ್ ಆಗಿಬಿಡುತ್ತೆ ನೋಡಿ, ಮತ್ತು ತಿರ್ಗಾ ಇದೇ ಆಗೋಯ್ತು. ಅದಕ್ಕೆ ನೆಕ್ಸ್ಟ್ ಫ್ಲೈಟ್ ಮೋಡ್ಗೆ ಹಾಕ್ಬಿಟ್ಟು ಎಲ್ಲ ವೀಡಿಯೋಸ್ ಮಾಡಿಕೊಂಡೆ. ಬಟ್ ನೋಡಿ, ಡೆಡಿಕೇಶನ್ ಕಮಿಟ್ಮೆಂಟ್ ಅಂದರೆ ನೋಡಿ, ನಾನು ಎಲ್ಲೋ ಹೋಗಿದ್ದೆ, ಬಟ್ ಆದ್ರೂ ಒಂದು ಹನ್ನೆರಡುವರೆಗೆ ಬಂದುಬಿಟ್ಟು ಜಿಮ್ಮಿಗೆ ಬಂದು ಎಕ್ಸಸೈಸ್ ಮಾಡಿದ್ದೀನಿ ನೋಡಿ. ಅಂದರೆ ಬೇರೆ ಯೂಶ್ವಲಿ ಬರ್ತಾಯಿದೆ, ಬಟ್ ನಾನು ಐದು ಗಂಟೆಗೆ ಎದ್ರೂ ನಾಲ್ಕುವರೆಗೆ ಎದ್ರೂ ಬಂದುಬಿಟ್ಟು ಎಕ್ಸಸೈಸ್ ಮಾಡ್ತೀನಿ. ಅಂದರೆ ನಿಮಗೆ ನೋಡಿ, ಅಂದರೆ ಕಮಿಟ್ಮೆಂಟು, ನನ್ನ ನಾನು ಆರೋಗ್ಯ ನೋಡ್ಕೋಬೇಕು, ಫಿಟ್ಟಾಗಿರಬೇಕು, ನೈಂಟಿ ಡೇಸ್ ಏನು ನಾನು ಫ್ಯಾಟ್ ಕಟ್ ಮಾಡ್ಬೇಕಂತಿದ್ದೀನೋ, ಅಂದರೆ ಇದೊಂಥರ ನಿಮಗೆ ಮೋಟಿವೇಶನ್ ಥರನೇ ಮಾಡಬೇಕು ಅನ್ನೋದು. ಪ್ರತಿಯೊಬ್ಬರು ಮಾಡ್ಬೋದು, ಯಾಕೆ ಮಾಡೋಕ್ಕಾಗಲ್ಲ ಅಂತ ಮಾಡಬೇಕು. ಕಮಿಟ್ಮೆಂಟ್ ಅಂದರೆ ನೀವು ಎಸ್ ಮಾಡಬೇಕು ಅಂತಿದ್ದರೆ ನೀವು ಖಂಡಿತ ಮಾಡ್ತೀರ. ನೀವು ಇಲ್ಲ ಇಲ್ಲ ನಾಳೆ ಹೋಗೋಣ ನಾಳೆ ಹೋಗೋಣ ಅಂದರೆ ಖಂಡಿತ ನಾಳೆನೇ ಹೋಗ್ತೀರ. ಎಸ್, ಎಕ್ಸಸೈಸ್ ಮಾಡಿ, ಆರೋಗ್ಯವಾಗಿರಿ, ಫಿಟ್ಟಾಗಿರಿ. ನಿಮಗೆ ಏನೇ ಬಂದರೂ be positive ಆಗಿರಬೇಕು. ಬಟ್ ನನಗೆ ಏನೇ ಟೆನ್ಷನ್ ಇದ್ರೂ ಇರುತ್ತಿತ್ತು, ಎಷ್ಟು ತೊಂದರೆ ಇದೆ ಅಂದ್ರೂ ಬಟ್ ನಾವು ಮಾಡಬೇಕು ಎಕ್ಸಸೈಸ್. ಬಟ್ ಏನೇ ಪ್ರಾಬ್ಲಮ್ ಇದ್ರೂ ಅದಕ್ಕೆಲ್ಲ ಪ್ರಾಬ್ಲಮ್ಗೆ ಪ್ರಾಬ್ಲಮ್ ಕೊಡಬೇಕು ಅನ್ನೋದು. ಅಂದರೆ ನಿಮಗೆ ಪ್ರಾಬ್ಲಮ್ ಕೊಡೋಕ್ಕೆ ಬರುತ್ತೆ, ಬಟ್ ನೀವು ಏನಾದ್ರೂ ಬಿಡಬಾರ್ದು. Yes, I can do it, ಮಾಡ್ತೀನಿ, ಎಲ್ಲ ಮಾಡೇ ಮಾಡ್ತೀನಿ ನಾನು ಅನ್ನೋದು. ಎಸ್, ಇದು ಶೋಲ್ಡರ್ ಪ್ರೆಸ್ ನೋಡಿ, ಕರೆಕ್ಟಾಗಿ ಇಟ್ಕೊಳ್ಳಿ. ಇವತ್ತು ಆ್ಯಕ್ಚುಲಿ ಕಾಂಟ್ರಾಕ್ಟಲ್ಲಿ ಮಾಡ್ತೀನಿ ಎರಡು, ಒಂದು ರೈಟು ಒಂದು ಲೆಫ್ಟು. ಎಸ್, ಶೋಲ್ಡರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Breathe in down, breathe out up, breathe in down, breathe out up. ನೋಡಿ, ಶೋಲ್ಡರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರಬೇಕು ದಯವಿಟ್ಟು. Breathe in down, breathe out up. Yes, shoulder ಮೇಲೆ concentrate, breathe in down, breathe out up. ನೋಡಿ, ನಾನು ಅದೇ ಹೇಳ್ತಾ ಇದ್ದೆ, ನಿಮ್ಗೆ ಏನೇ ಇದ್ರೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಅದನ್ನೆಲ್ಲ ನೀವು ಫೈಟ್ ಮಾಡ್ಕೊಂಡು ಮುಂದೆ ಬರಬೇಕು ನೋಡಿ. ಯಾವಾಗಲೂ ನಿಯತ್ತಾಗಿದ್ದಾಗ ಭಗವಂತ ಇದ್ದೇ ಇರ್ತಾನೆ ನಮ್ಮ ಹಿಂದೆ ಅಲ್ವಾ? be positive ಆಗಿರ್ಬೇಕು. ನಾವು ಯಾರಿಗೂ ಮೋಸ ಮಾಡಿಲ್ಲ, ದ್ರೋಹ ಮಾಡಿಲ್ಲ, ಏನೂ ಮಾಡಿರಲ್ಲಲ್ವಾ? ಬಟ್ ಏನೇ ಕಮಿಟ್ಮೆಂಟ್ ಇದ್ದರೂ ಎಕ್ಸಸೈಸ್ ಮಾಡಬೇಕು, ಆರೋಗ್ಯವಾಗಿರಬೇಕು, ಫಿಟ್ಟಾಗಿರಬೇಕು. ಎಸ್, ನೆಕ್ಸ್ಟ್ ನೋಡಿ ಲಂಜಸ್ ಮಾಡಬೇಕು ನೋಡಿ. ಇವಾಗ ಕರೆಕ್ಟಾಗಿ ಮಾಡಬೇಕು. ಫಾರ್ಮ್ನ ಹೇಳ್ಕೊಡ್ತೀನಿ ನೋಡಿ. ತುಂಬ ಜನ ಏನು ಮಾಡಿಬಿಡ್ತಾರೆ ಅಂದರೆ ನೀ ಹಿಂದೆ ಫು ಅಂದರೆ ಲೆಗ್ ಫುಲ್ ಸ್ಟ್ರೆಚ್ ಮಾಡೋದು ಅಥವಾ ಫುಲ್ ಮುಂದೆ ತೊಗೊಳೋದು ಮಾಡ್ತಾರೆ. ದಯವಿಟ್ಟು ಮಾಡೋಕ್ಕೋಗ್ಬಾರ್ದು. ಹಿಪ್ ಚ ಹಿಪ್ಪು ನೀ ಮತ್ತು ಹಿಪ್ ಇದೆಯಲ್ಲ, ಒಂದು ಲೆವೆಲ್ಗೆ ತೊಗೋಬೇಕು ನೋಡಿ. ಫುಲ್ ಸ್ಟ್ರೈಟು ಆಗಬಾರ್ದು, ಫುಲ್ ಮುಂದೆ ಸ್ವಲ್ಪ ಬೆಂಡಿರ್ಬೇಕು, ಫುಲ್ ಮುಂದೆನೂ ಬೆಂಡ್ ಆಗಬಾರ್ದು, ಬಿಟ್ವೀನಲ್ಲಿ ಹಿಂಗೆ ಬರಬೇಕು ನೋಡಿ. ಶೋಲ್ಡರು, ಹಿಪ್ಪು ಮತ್ತು ನೀ ಮತ್ತು ಆ್ಯಂಕಲ್ ಒಂದು ಹಿಂಗೆ ಬರಬೇಕು.
Yes, good. Breathe in down, breathe out up. ಮೇಲ್ ಬಂದಾಗ ಲೆಫ್ಟ್ ಲೆಗ್ ಮೇಲೆ, ಸುಮ್ಮನೆ ರೈಟ್ ಲೆಗ್ ಇದೆಯಲ್ಲ ಇವಾಗ ಹಿಂದ್ಗಡೆ ಬ್ಯಾಕ್ ಲೆಗ್, ಲೀಡಿಂಗ್ ಲೆಗ್ ಬಂದುಬಿಟ್ಟು ಲೆಫ್ಟ್ ಲೆಗ್ಗು, ಆ ಲೆಫ್ಟ್ ಲೆಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಹಿಂದ್ಗಡೆ ಲೆಗ್ ಜಸ್ಟ್ ಬ್ಯಾಲೆನ್ಸ್ ನೋಡಿ, ಇದ್ರ ಮೇಲೆ ಪ್ರೆಷರ್ ಹಾಕೋಕೆ ಹೋಗ್ಬಾರ್ದು ನೀವು. ಪ್ರೆಷರ್ ಹಾಕೋದ್ರೆ ಟೋ ಎಲ್ಲ ಪೇನ್ ಬರುತ್ತೆ. ಇಷ್ಟೇ ಇರಬೇಕು ನೋಡಿ. ಮತ್ತು ಆ್ಯಂಕಲ್ ಡೌನ್ ಮಾಡೋದು, ಅಪ್ ಮಾಡೋದು ಮಾಡಬಾರ್ದು ನೋಡಿ. ಅದು ಎಷ್ಟಿದೆ ಹಂಗೆ ಇರಬೇಕು, ಫಿಕ್ಸ್ ಅದು ನೋಡಿ ಎಷ್ಟು ಕರೆಕ್ಟಾಗಿ ಹೋಗ್ತಾಯಿದೆ, ಹಿಂಗೆ ಬರ್ಬೇಕು ನೋಡಿ. Breathe in down, breathe out up, breathe in down, breathe out up, same ನೋಡಿ. ಎಸ್, ಅದು ಹಿಂದ್ಗಡೆ ಲೆಗ್ ಜಸ್ಟ್ ಅಷ್ಟೇ, ಇಷ್ಟೇ ಇರಬೇಕು ನೋಡಿ. Good, perfect. ಹಿಂಗೆ ಹೋಗ್ಬೇಕು ನೋಡಿ. Core tight, breathe in down, breathe out up, breathe in down, breathe out up. ಯಾವ್ದು ಲೀಡಿಂಗ್ ಲೆಗ್ ಇರುತ್ತೋ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಯಾವ್ದು ಲೀಡಿಂಗ್ ಲೆಗ್ಗಲ್ಲಿ ಇರುತ್ತೆ, ಇವಾಗ ರೈಟ್ ಲೆಗ್ ಇದೆಯಲ್ಲ, ರೈಟ್ ಲೆಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಜಸ್ಟ್ ಲೆಫ್ಟ್ ಲೆಗ್ ಬ್ಯಾಲೆನ್ಸ್ ಮಾಡಬೇಕು ನೋಡಿ. ಲೆಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇವಾಗ ಇದು ಮಾ ಇದು ವರ್ಕ್ ಆಗುತ್ತೆ. ಕೆಳಗೆ ಬಂದಾಗ ಹ್ಯಾಮ್ಸ್ಟ್ರಿಂಗ್, ಗ್ಲೂಟ್ಸ್ ಮತ್ತು ಮೇಲೆ ಬಂದಾಗ ಕ್ವಾಡ್ರಿಸೆಪ್ಸ್ ಮಸಲ್. ಎಸ್, ನೆಕ್ಸ್ಟ್ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಲ್ಯಾಟ್ರಲ್ ರೈಸ್ ನೋಡಿ. ಇವತ್ತು ಆ್ಯಕ್ಚುಲಿ ಸ್ವಲ್ಪ <laughs> ಟೈಮ್ ಆಗಿತ್ತು ಅಂದ್ಬಿಟ್ಟು ಬೇಗ ಮಾಡಿಕೊಂಡೆ. ಫ್ರಂಟ್ ರೈಸ್ ಒಂದು ಆಗಲಿಲ್ಲ. ಆ್ಯಕ್ಚುಲಿ ಶೋಲ್ಡರ್ ಪ್ರೆಸ್ ಮಾಡಿದಾಗ ವರ್ಕ್ ಆಗುತ್ತೆ, ಆ್ಯಂಟೀರಿಯರ್ ಡೆಲ್ಟ್ ಅಂತ ಹೇಳ್ತೀನಲ್ವ, ಆ್ಯಂಟೀರಿಯರ್ ಡೆಲ್ಟು ಮತ್ತು ಫ್ರಂಟ್ ರೈಸ್ ಮಾಡಿದಾಗೂ ಸೇಮ್ ವರ್ಕ್ ಆಗುತ್ತೆ the traps. ಇವಾಗ ಲ್ಯಾಟ್ರಲ್ ರೈಸ್ ಮಿಡಲ್ ಮೇಲೆ ಕಾನ್ಸಂಟ್ರೇಟ್ ಅದನ್ನ ಒಂದು ಮಾಡಬೇಕು ಅಂತ. ಬಟ್ ಅದು ಸ್ಮಾಲ್ ಮಸಲ್, ಬಟ್ ನಿಮಗೆ ಚೆನ್ನಾಗಿ ಬಿಲ್ಡ್ ಆಗಿಬಿಟ್ರೆ ಲುಕ್ಕೇ ಬೇರೆ ನೋಡಿ. ಅದು ಶೋಲ್ಡ್ರ್ ಹಂಗೆ, ಅದು ಶೋಲ್ಡ್ರ್ ಓಪನ್ ಆಗೋದೇ ನೋಡಿ, ಒಳ್ಳೆ ಲುಕ್ಕು, ಪರ್ಫೆಕ್ಟ್ ಫಿಟ್ನೆಸ್ ಕಾಣುತ್ತೆ ಅದು. ನೀವು ಎಕ್ಸಸೈಸ್ ಮಾಡಿದ್ರೇ ಫಿಟ್ ನೋಡಿ ಹೆಂಗಿರುತ್ತೆ ಅಂದರೆ, ಒಂದು ನೂ ಫಿಟ್ಟಾಗಿರೋನು ನೂರು ಜನ ಮಧ್ಯದಲ್ಲಿದ್ದರೂ ರೆಕಗ್ನೈಸ್ ಆಗಿಬಿಡ್ತಾನೆ ಬೇಗನೆ, ಏನು ಫಿಟ್ಟಾಗಿದೆ ನೋಡಿ ಅಂತ. ಇವಾಗ ತುಂಬ ಜನ ಓಡಾಡ್ತಿರ್ತಾರೆ, ಫಿಟ್ನೆಸ್ ಇರಲ್ಲ, ಏನೂ ಇರಲ್ಲ ಅಂದ್ಕೊಳ್ಳಿ, ಅವ್ರ ಮಧ್ಯದಲ್ಲಿ ನೀವು ಫಿಟ್ಟಾಗಿರೋದ್ರು ಏನು ಥರ ನೋಡಿ ಫಿಸಿಕ್ ಅಂದರೆ, ನೀವು ಹಂಡ್ರೆಡ್ ರುಪೀಸ್ ಟೀ ಶರ್ಟ್ ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣ್ತೀರಾ, ಸಾವಿರಾರು ರೂಪಾಯಿ ಟೀ ಶರ್ಟ್ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣ್ತೀರ. ಅಂದರೆ ಫಿಟ್ಟಾಗಿದ್ದರೆ ಸಾವಿರಾರು ರೂಪಾಯಿ ಟೀ ಶರ್ಟ್ ತೊಗೊಂಡ್ಬಿಟ್ಟು ಕೆಲವರು ಫ್ಯಾಟ್ ಇಟ್ಕೊಂಡು ಹೆಂಗಿರ್ತಾರೆ ನೋಡಿ, ಅದು ಏನೂ ಇರಲ್ಲ. ಅಂದರೆ ನೀವು ಫಿಟ್ಟಾಗಿ ಕಾಣಿಸಲ್ಲ ಅದು ನಿಮಗೆ. ಅದೇ ನೋಡಿ ಫಿಟ್ಟಾಗಿರೋನು ಅವನು ಯಾವುದು ಅರ್ಧೋಗಿರೋ ಟೀ ಶರ್ಟ್ ಹಾಕೊಂಡ್ರು ಅವನು ಫಿಟ್ಟಾಗಿ ಕಾಣ್ತಾನೆ ನೋಡಿ. ಏನು ಹಾಕೊಂಡ್ರು ಅವ್ನು ಫಿಟ್ನೆಸ್ ಇದ್ದವನು ಹಂಗೆ ನೋಡಿ ಅಲ್ವಾ, ಫಿಟ್ನೆಸ್ ಫಿಟ್ನೆಸ್ ನೋಡಿ. ಇವಾಗ ಹ್ಯಾಮ್ಸ್ಟ್ರಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಸೀಟೆಲ್ಲ ಕರೆಕ್ಟಾಗಿ ಮಾಡಿಕೊಂಡು. ಎಸ್, ಫುಲ್ ಕಂಪ್ಲೀಟಾಗಿ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ, ಇದು ಫುಲ್ ಸ್ಕ್ವೀಸ್ ಕಾಂಟ್ರಾಕ್ಟ್ ಮಾಡಿಕೊಂಡು ಕಾಂಟ್ರಾಕ್ಟ್ ಮಾಡ್ಕೊಳ್ಳಿ, ಸ್ಲೋ ಆಗಿ ರಿಲೀಸ್ ಮಾಡಿ, ಫುಲ್ ಇಟ್ಕೊಳ್ಳಿ. ಎಸ್, ಸ್ಲೋ ಆಗಿ. ಎಸ್, ಹ್ಯಾಮ್ಸ್ಟ್ರಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ದಯವಿಟ್ಟು ಫಿಟ್ಟಾಗಿರಿ, ಆರೋಗ್ಯವಾಗಿರಿ, ಆರೋಗ್ಯ ಮೇಲೆ ಕಾನ್ಸಂಟ್ರೇ ಆರೋಗ್ಯ ನೋಡ್ಕೊಳ್ಳಿ. ಆರೋಗ್ಯವಾಗಿದ್ದರೆ ನೀವು ಏನು ಬೇಕಾದ್ರೂ ಮಾಡ್ಬೋದು. ಏನು ಹೇಳಿ, ನೀವು ಆರೋಗ್ಯವಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು. ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ.
ನಿಮ್ಗೆ ಏನೇ ಕಮಿಟ್ಮೆಂಟ್ ಇದ್ರೂ ನೀವು ಆರೋಗ್ಯ ನೋಡ್ಕೋಬೇಕು. ಆರೋಗ್ಯನ ನಿಮ್ಗೆ ಇದ್ರೇ ಎಲ್ಲ ಮುಂದೆ ಹೋಗೋಕ್ಕಾಗೋದು. ಏನು ಬೇಕಾದರೂ ಮಾಡ್ಬೋದು ನೀವು. ನೀವು ಫಿಟ್ಟಾಗಿದ್ದರೆ ತಾನೇ ನೀವು. ನಾನು ಇವಾಗ ಫಿಟ್ಟಾಗಿದ್ದು ಬಂದರೆ ಜಿಮ್ಮಲ್ಲಿ ಇದ್ರೇ ತಾನೇ ನಾನು ಎಕ್ಸಸೈಸ್ ಹೇಳ್ಕೊಡ್ಬೋದು, ಇನ್ನೊಬ್ಬರಿಗೆ ಪಾಸಿಟಿವ್ ಆಗಿರೋಕೆ ಹೇಳೋದು. ನಾನೇ ಫಿಟ್ಟಾಗಿಲ್ಲ, ನಾನೇ ಜೋಶಾಗಿಲ್ಲ ಅಂದರೆ ಏನೇ ಆಗುತ್ತೆ ಹೇಳಿ? ಎಸ್, be positive ಆಗಿರಬೇಕು. ನೀವು ನಗ್ನಗ್ತಾ ಇರಬೇಕು. ಏನೇ ಪ್ರಾಬ್ಲಮ್ ಆದರೂ ನಗ್ನಗ್ತಾನೆ ಸಾಲ್ವ್ ಮಾಡ್ಕೋಬೇಕು ನೀವು. ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ, ಹಾಗೆ ನೋಡಿ, ನಮ್ಗೆ ಏನೇ ಆಗಲಿ ನಗ್ನಗ್ತಾ ಹೋಗ್ತಾ ಇರಬೇಕು ಜೀವನ. ಆ ಥರ ತುಂಬ ಕಷ್ಟ ಇಲ್ಲ, ಎಷ್ಟೋ ಜನಕ್ಕೆ ನಗ್ನಗ್ತಾ ಜೀವನ ಹೋಗೋದು ತುಂಬ ಕಷ್ಟ. ಬಟ್ ನಾವು ಹಂಗಲ್ಲ, ನಾನು ಹಂಗಲ್ಲ ನೋಡಿ. ನಂದೇನಂದ್ರೆ ಕ್ಯಾರೆಕ್ಟರ್ ಬೇರೆ ನೋಡಿ. ಏನೇ ಇದ್ದರೂ ನಗ್ನಗ್ತಾನೆ ಉತ್ತರ ಕೊಡ್ತೀನಿ, ಖುಷಿಯಾಗಿರ್ತೀನಿ. ನಾವು ಪ್ರಾಮಾಣಿಕತೆಯಿಂದ ಯಾವತ್ತೂ ಯಾರಿಗೂ ಭಯಪಡಬಾರ್ದು ಅಲ್ವಾ? <laughs> ಸಮಯ ಎಲ್ಲ ಇದು ನೋಡಿ. ಆ್ಯಕ್ಚುಲಿ ಇವಾಗ ಪೋಸ್ಟ್ ಇದು ಮಾಡಬೇಕಂದ್ರೆ ನೀವು ಕರೆಕ್ಟಾಗಿ ಮಾಡಬೇಕು. ಫೇಸ್ ಫುಲ್ ತುಂಬ ಹೈನೂ ಮಾಡೋಕೆ ಹೋಗ್ಬಾರ್ದು, ತುಂಬ ಲೋನು ಮಾಡೋಕೆ ಹೋಗ್ಬಾರ್ದು ನೋಡಿ. ಇಷ್ಟೇ ಎಲ್ಬೋ ಶೋಲ್ಡರ್ ಹಿಂಗೆ, ಎಲ್ಬೋ ಮತ್ತು ಶೋಲ್ಡರ್ ಹಿಂಗೆ ಬರ್ಬೇಕು ನೋಡಿ. ತುಂಬ ಹೈ ಹೋಗ್ಬಾರ್ದು, ತುಂಬ ಲೋ ಹೋಗ್ಬಾರ್ದು ನೋಡಿ. ಎಸ್, ಇಷ್ಟೇ ನೋಡಿ. ಅದು ಸ್ಲೈಡ್ ಆಗೋದ್ರಿಂದ ಹಿಂಗೆ ಕಾಣಿಸ್ತದೆ, ಸ್ವಲ್ಪ ಕೆಳಗಡೆನೇ ನೋಡಿ. ಅದು ಎಲ್ಬೋ ಮತ್ತು ಇಷ್ಟೇ ಇರಬೇಕು. ಪೋಸ್ಟೀರಿಯರ್ ಡೆಲ್ಟ್ ನೋಡಿ, ಇದು ಅಂದರೆ ಹಿಂದ್ಗಡೆ ಬ್ಯಾಕ್ ಇದು ಒಂದು ಆ್ಯಂಟೀರಿಯರ್ ಡೆಲ್ಟು, ಮಿಡಲ್ ಡೆಲ್ಟು ಮತ್ತು ಪೋಸ್ಟೀರಿಯರ್ ಡೆಲ್ಟ್ ನೋಡಿ. ಪೋಸ್ಟೀರಿಯರ್ ಎಸ್ ನೋಡಿ, ಇಷ್ಟೇ ನೋಡಿ. ಅದ್ರ ಮೇಲೆ ಸ್ಮಾಲ್ ಮಸಲ್ ನೋಡಿ, ಇದು ಕೂಡ ಆ್ಯಕ್ಟಿವ್ ಆದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಮತ್ತೊಂದು ಇಷ್ಟ ಫೇಸ್ ಫುಲ್ ಮಾಡೋದು ತುಂಬ ಹೈ ಮಾಡ್ಕೊಂಬಿಡ್ತೀರಿ, ದಯವಿಟ್ಟು ಮಾಡೋಕೆ ಹೋಗ್ಬೇಡಿ, ಓಕೆನಾ? ನೆಕ್ಸ್ಟ್ ನೋಡಿ, ಇದು ಲೆಗ್ ಎಕ್ಸ್ಟೆನ್ಷನ್ ಮಾಡಬೇಕಂದ್ರೆ ಕ್ವಾಡ್ರಿಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಮಸಲ್ನ ಸ್ಕ್ವೀಸ್ ಕಾಂಟ್ರಾಕ್ಟ್ ಮಾಡ್ಕೋಬೇಕು, ಸ್ಲೋ ಆಗಿ ರಿಲೀಸ್ ಮಾಡಬೇಕು. ಕೆಲವೊಬ್ರು ಫುಲ್ ವೆಯ್ಟ್ ಹಾಕ್ಕೊಂಡಿರ್ತಾರೆ. ಫುಲ್ ವೆಯ್ಟ್ ಹಾಕೊಳ್ಳೋದಲ್ಲ, ನಿಮ್ಗೆ ಕಂಫರ್ಟಬಲ್ ಆಗಿರೋ ವೆಯ್ಟ್ ಹಾಕ್ಕೊಳ್ಳಿ. ಇನ್ನೂ ಸಾಕಾಗ್ತಾಯಿಲ್ಲ ಸರ್, ಬರೀ ಎಪ್ಪತ್ತೈದು ಕೆ ಜಿ ಅಂತಾರೆ. ಬಟ್ ನಿಮ್ಗೆ ಎಪ್ಪತ್ತೈದು ಕೆ ಜಿ ಅಲ್ಲ, ಕರೆಕ್ಟಾಗಿ ಹೋಗಿ ಮೇಲ್ಗಡೆ ಹೋಲ್ಡ್ ಮಾಡಬೇಕು ಮತ್ತು ಕೆಳಗಡೆ ಬಿಡಬೇಕು. ಕೆಳಗಡೆ ಅಂದರೆ ಬರೀ ಆಫ್ ಆಫ್ ಮಾಡ್ತಿರ್ತಾರೆ ತುಂಬ ಜನ. ನಿಮ್ಗೆ ಆ ಥರ ಹಂಡ್ರೆಡ್ ಹಾಕೊಂಡ್ರಲ್ಲ, ನಿಮಗೆ ಟೂ ಹಂಡ್ರೆಡ್ ಹಾಕೊಂಡ್ರೆ ಫೀಲೇ ಆಗಲ್ಲ ನಿಮಗೆ. ಕಂಪ್ಲೀಟಾಗಿ ಮಾಡಿ ಕರೆಕ್ಟಾಗಿ ಮಾಡಿದ್ರೆ ತಾನೇ ನಿಮಗೆ ಫೀಲ್ ಆಗೋದು. ಕರೆಕ್ಟಾಗಿ ಮಾಡೋನು ಒಂದು ಕೆ ಜಿಯಿಂದನೂ ಫೀಲ್ ಮಾಡ್ತಾನೆ ಅಲ್ವಾ? ಕೆಲವ್ರು ಬರೀ ಹಿಂಗೆ ಜಸ್ಟ್ ಪುಷ್ ಮಾಡಿದ್ರೆ ಫೀಲ್ ಮಾಡ್ತಾನೆ. ಆ ಥರ ತುಂಬ ಜನ ಇಲ್ವೇ ನೋಡಿ. ಮಸಲ್ ಯಾವ್ದು ವರ್ಕ್ ಆಗುತ್ತಾನೆ ಗೊತ್ತಿರಲ್ಲ ತುಂಬ ಜನಕ್ಕೆ. ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಎಂಜಾಯ್ ಮಾಡಬೇಕು ಎಕ್ಸಸೈಸ್ ಮಾಡಬೇಕಾದ್ರೆ ನೀವು. ಎಸ್ ನೋಡಿ, ಬರೀ ಜಸ್ಟ್ ನಿಮಗೆ ಬರೀ ತರ್ಟಿ ತರ್ಟಿ ಕೆ ಜಿ ಹಾಕ್ಕೊಂಡಿದ್ದೀನಿ, ಅದ್ರೋ ಹೊಡಿತದು. ಜಸ್ಟ್ ಹೋಲ್ಡ್ ಮಾಡಿ ಹೋಲ್ಡ್ ಮಾಡಿ ಬೆನ್ನಿಂದ ಹಿಡ್ಕೊಂಡು ಜುಮ್ ಅಂತ ಆಯ್ತು ನೋಡಿ. ಲೆಗ್ ಮೇಲೆ ಎಕ್ಸಸೈಸ್ ಏನು ಮಾಡ್ತೀವಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಓಕೆನಾ? ನೆಕ್ಸ್ಟ್ ನೋಡಿ, ಕಾಫ್ ರೈಸ್ ನೋಡಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಮಗೆ ಸಿಟ್ಟಿಂಗ್ ಪೊಸಿಷನ್, ಸ್ಕ್ವಾಟ್ ಪೊಸಿಷನಲ್ಲಿ ಕಾಫ್ ರೈಸ್ ಹೇಳ್ಕೊಟ್ಟಿದ್ದೆ. ಈಗ ಮಷೀನಲ್ಲಿ ಮಾಡ್ತಾ ಇದ್ದೀನಿ ನೋಡಿ.
ಇದು ಅಷ್ಟೇ ನೋಡಿ, ಟೋ ಎಲ್ಲ ಕರೆಕ್ಟಾಗಿ ಇಟ್ಕೋಬೇಕು ನೀವು. ಟೋ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು, ತುಂಬ ಜನ ಇದು ಕಾಫ್ ರೈಸ್ ಮಾಡಬೇಕು ಅವ್ರು ಅಷ್ಟೇ ನೋಡಿ, ಕಾಫು ರೈಸ್ ಮಾಡಬೇಕು ನೋಡಿ. ತುಂಬ ಜನ ಕೆಳಗೆ ಸ್ಟ್ರೆಚ್ ಮಾಡಿಬಿಡ್ತಾರೆ, ಸ್ಟ್ರೆಚ್ ಮಾಡೋಕ್ಕೆ ಹೋಗ್ಬಾರ್ದು ನೀವು. ಕರೆಕ್ಟಾಗಿ ರೈಸ್ ಮಾಡಿ ಲಾಕ್ ಓಪನ್ ಮಾಡ್ಕೋಬೇಕು. ಕೆಳಗಡೆ ನೋಡಿ ಕಾಫ್ ಕೆಳಗೆ ಬರಬಾರ್ದು, ಕಾಫ್ ರೈಸ್ ಹೆಸರೆಲ್ಲ ಹೆಸರೇ ಇದೆ ನೋಡಿ, ಕಾಫ್ ರೈಸ್ ಎಕ್ಸಸೈಸ್ ಮಾಡಬೇಕು ಅಂತ. ತುಂಬ ಜನ ಏನು ಮಾಡಿಬಿಡ್ತಾರೆ, ಕೆಳಗೆ ಸ್ಟ್ರೆಚ್ ಮಾಡಿಬಿಡ್ತಾರೆ. ಏನು ಬುದ್ಧಿನೇ ಇಲ್ವಾ ಅನ್ಸ್ಬಿಡುತ್ತೆ ನನಗೆ. ಸ್ಟ್ರೆಚ್ ಆಗಬಾರ್ದು ರೀ, ಓವರ್ ಸ್ಟ್ರೆಚ್ ಆಗಬಾರ್ದು. ಫುಲ್ ಮೆಸಲ್ ಮೇಲೆ ಮೇಲ್ ಕಾಂಟ್ರಾಕ್ಟ್ ಆಗಬೇಕು ನೋಡಿ. ಫುಲ್ ಕಾಂಟ್ರಾಕ್ಟ್ ಮಾಡ್ಕೋಬೇಕು, ರಿಲೀಸ್ ಮಾಡಬೇಕು ಅಷ್ಟೇ. ನಿಮ್ಗೆ ಒಳ್ಳೆ ಫೀಲ್ ಆಗ್ತಿರುತ್ತೆ. ನನಗೆ ಆವಾಗ ಹಳಾಡ್ಬಿಡುತ್ತೆ ಅದು. ನೆಕ್ಸ್ಟು ಇನ್ನು ಆ್ಯಕ್ಚುಲಿ ಟೋ ನಿಮ್ಗೆ ಟೋ ಮೇಲೆ ಹಾಕೋ, ಫಿಂಗರ್ಸ್ ಮೇಲೆ ಹಾಕೋಬಾರ್ದು, ಸ್ವಲ್ಪ ಅದು ನನಗೆ ಅನ್ಕಂಫರ್ಟಬಲ್ ಆಗ್ತಿತ್ತು. ನಿಮ್ಗೆ ಕಂಫರ್ಟಬಲ್ ಆದಾಗ ಟೋ ಮೇಲೆ ನೋಡಿ, ಮಿಡಲಲ್ಲಿಗೆ ಬರಬೇಕು. ಫುಲ್ಲು ಕಾಫ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ ಕರೆಕ್ಟಾಗಿ, ಓಕೆನಾ? ನೆಕ್ಸ್ಟ್ ನೋಡಿ ಶ್ರಗ್ಸ್ ಮಾಡ್ತೀನಿ ಇವಾಗ. ಶ್ರಗ್ಸ್ ಮಾಡಬೇಕಾದ್ರೆ ನಿಮಗೆ ಇವಾಗ ಟ್ರ್ಯಾಪ್ಸ್ ನೋಡಿ, ಇವಾಗ ಟ್ರ್ಯಾಪ್ಸ್ ಮೇಲೆ ಕಾನ್ಸಂಟ್ರೇಟ್. ತುಂಬ ಜನ ನೋಡಿ ಇವಾಗ ಅದನ್ನು ತುಂಬ ಬೆಂಡಾಗಿ ಮಾಡ್ತಾರೆ. ನಿಮಗೆ ಬೆಂಡಾಗಿರೋದಕ್ಕಿಂತ ಹಿಂಗೆ ಸ್ಟ್ರೈಟಾಗಿ ಸುಮ್ಮನೆ ಜಸ್ಟ್ ನೋಡಿ, ಎಲ್ಬೋ ಕೂಡ ಬೆಂಡ್ ಆಗಬಾರ್ದು, ಸ್ಟ್ರೈಟಾಗಿರುತ್ತೆ. ಜಸ್ಟ್ ಅಪ್ ಆ್ಯಂಡ್ ಡೌನ್ ಮಾಡಬೇಕು. ಸುಮ್ಮನೆ ಹಿಂಗೆ ಅಂತಿರಲ್ಲ ಕ್ಯಾಶುವಲ್ ಈ ಥರ, ಜಸ್ಟ್ ಅಪ್ ಡೌನ್ ಅಷ್ಟೇ ನೋಡಿ. ಟ್ರ್ಯಾಪ್ಸ್ ಸ್ಟ್ರಕ್ಸ್ ಮಾಡ್ಬೇಕಾದ್ರೆ ಸ್ಲೋ ಆಗಿ ಶೋಲ್ಡರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಓಕೆನಾ? ಇಷ್ಟೇ ನೋಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಲ್ಲ, ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆಮೇಲೆ ದಯವಿಟ್ಟು ಡಯಟ್ ಮಾಡಿ. ನಿಮ್ಗೆ ಏನೇ ಇದ್ದರೂ ನಗ್ನಗ್ತಾ ಖುಷಿಯಾಗಿರಿ. ಕೆಲವೊಬ್ರು ಅಂತಾರೆ ನಿಮಗೆ ನೋಡಿ, ಮನುಷ್ಯನಿಗೆ ಕಮಿಟ್ಮೆಂಟ್ ಇದ್ದಾಗ ನೀವು ನಗಲೂಬಾರ್ದು. ಅವ್ರ ಮುಂದೆ ಹೆಂಗಿರ್ಬೇಕಂದ್ರೆ ನಿಮಗೆ ಫುಲ್ ಪ್ರಾಬ್ಲಮಲ್ಲಿ ಇದೇ ಥರನೇ ಇರಬೇಕು. ನಮ್ಗೆ ಆ ಥರ ಬರೋಲ್ಲ, ನಾವು ಏನಿದೀವಿ ಹಂಗೆ ಇರಬೇಕು. ಆ್ಯಕ್ಚುಲಿ ನನ್ನ ಆರೋಗ್ಯ ಹಾಳಾಗುತ್ತೆ ಅಂದ್ಬಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ದೆ. ಕೆಲವೊಬ್ರು ಅಂತಾರೆ ನೀವು ಎಕ್ಸಸೈಸ್ ಮಾಡ್ತೀರಾ ನಿಮಗೆ ಹಾಗೆ ಹೀಗೆ. ಕಮಿಟ್ಮೆಂಟ್ ಇದ್ದಾಗ ನಿಮ್ಮ ಮನುಷ್ಯನಿಗೆ ನೀವು ಎಕ್ಸಸೈಸು ಮಾಡೋಂಗಿಲ್ಲ, ಏನೂ ಮಾಡೋಂಗಿಲ್ಲ ನೋಡಿ. ಹಾಗೆ ಇರ್ತವೆ. ಎಕ್ಸಸೈಸ್ ಇವತ್ತು ಮುಗೀತು, ಸ್ವಲ್ಪ ಸ್ಟ್ರೆಚ್ ಮಾಡ್ತೀನಿ. ಬಟ್ ಕಾರ್ಡಿಯೋ ಮಾಡೋಕ್ಕಾಗಲಿಲ್ಲ ಇವತ್ತು ನನಗೆ, ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ನಿಮ್ಗೆ ಏನೇ ಬರಲಿ ಜೀವನದಲ್ಲಿ ಖುಷಿಯಾಗಿ ಆರೋಗ್ಯವಾಗಿರಬೇಕು. ನೀವು ಆರೋಗ್ಯವಾಗಿದ್ರೇ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ನಾ ಯಾವಾಗಲೂ ಹೇಳೋದನ್ನು, ನೀವು ಆರೋಗ್ಯವಾಗಿರಬೇಕು ಪ್ರತಿಯೊಬ್ಬರೂ. ನಿಮ್ಗೆ ಏನೇ ಬ್ಯುಸಿ ಇದ್ದರೂ ದಯವಿಟ್ಟು ನಿಮಗೋಸ್ಕರ ಒಂದು ಹಾಫ್ ಆನ್ ಅವರ್ ನೀವು ಎತ್ತಿಟ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಖುಷಿ ಖುಷಿಯಾಗಿರಿ. ನಿಮಗೆ ಅದೇ ನಗುನೇ ನೋಡಿ ಮನುಷ್ಯನಿಗೆ. ನಿಮಗೆ ಕೆಲವೊಬ್ಬರಿಗೆ ನಗುವಿಂದನೇ ಉತ್ತರ ಕೊಡಬೇಕು. ನಾನು ಯಾವಾಗಲೂ ನಗ್ನಗ್ತಾನೆ ಇರ್ತೀನಿ ನೋಡಿ. ಇರಲಿ, ಬಿ ಪಾಸಿಟಿವ್ ಆಗಿರಬೇಕು. ಏನೇ ಬಂದ್ರೂ ಫೈಟ್ ಮಾಡೋಣ, ಎಲ್ಲ ಒಳ್ಳೆಯದಾಗುತ್ತೆ. Be positive, yes. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಡಯಟ್ ಒಳ್ಳೆ ಡಯಟ್ ಮಾಡಿ, ಎಷ್ಟಾಗುತ್ತೆ ಅಷ್ಟು ತಿನ್ನಿ, ಖುಷಿಯಾಗಿ ಚೆನ್ನಾಗಿರಿ. ಎಸ್. ಆಮೇಲೆ ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ತುಂಬ ಮಾ ದಯವಿಟ್ಟು ತುಂಬ ಜನ ಮಿಸ್ ಮಾಡಿದ್ರೆ ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ. ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ, ಓಕೆನಾ? ಅಷ್ಟೇ ನೋಡಿ, ಇವತ್ತು ಮುಗೀತು. ಎಸ್, ಬಿ ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಆರೋಗ್ಯವಾಗಿರಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ, ನಿಮ್ಮ ಕುಟುಂಬದ ಜೊತೆ ಚೆನ್ನಾಗಿರಿ. Okay, thank you so much, thank you.